ಬಾಕೇ ಬಾಕೇ ರಗಾಡೋ ಬಾಕೇ ಬಾಕೇ ಆ

ವಿಶೇಷವಾದ ದಿನ ನಮ್ಮ ಅರಮನೆ ಶಂಕರಾಯ ಹುಟ್ಟುಹಬ್ಬನ ನಮ್ಮ ಇಡೀ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಜಾತ್ಯ ಜನತಾದಳ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರು ಮತ್ತು ಎಲ್ಲ ಸ್ನೇಹಿತರ ವರ್ಗಗಳು ಎಲ್ಲರೂ ಬಂದು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಇದು ಅವ್ರಿಗೆ ದೇವರ ಆಯುರ್ವಹ ಆರೋಗ್ಯ ಕೊಟ್ಟು ಒಳ್ಳೆ ಅಧಿಕಾರವನ್ನು ಕೊಡ್ಲಿ ಅಂತ ಕೇಳ್ಕೊಂತೀನಿ ಮತ್ತೆ ನಮ್ಮ ಪಕ್ಷ ಹೆಚ್ಚಾದ ಇಂಥ ನಾಯಕರುಗಳು ನಮ್ಗೆ ಅವಶ್ಯಕ ಈ ನಮ್ಮ ಭಾಗದಲ್ಲಿ ಬಸವನಗುಡಿ ಭಾಗದಲ್ಲಿ ವಿಶೇಷವಾಗಿ ಕೆಲವೇ ದಿನಗಳಲ್ಲಿ ಬಂದು ನಮ್ಮನ್ನು ಪ್ರಜ್ವಲಿಸಿ ಹದಿನೆಂಟು ಸಾವಿರ ಮತಗಳನ್ನು ತಗೊಂಡಂತ ನಮ್ಮ ಶಂಕರಣ್ಣು ಮುಂದಿನ ದಿನ ನಮ್ಮೆಲ್ಲರನ್ನ ಆಶಾಕಿರಣವಾಗಿ ಎಂ ಎಲ್ ಎಂಬಲಿ ಅಂತ ನಾವು ಆಶಿಸ್ತೀವಿ ಅವ್ರಿಗೆ ಬೇರೆ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ ಅಂತ ಹೇಳಿ ನಾವು ಹರಮನೆ ಶೇಖರ್ ಅವರು ತುಂಬಾ ಜನ ಸೇವೆ ಮಾಡಿದ್ದಾರೆ ಇಂತ ಜನ ಸೇವೆ ಮಾಡೋರ್ನ ನಾವು ಯಾವತ್ತು ಕಳ್ಕೋಬಾರ್ದು ಯಾವತ್ತು ಇವ್ರನ್ನ ಗೆಲ್ತೇಬೇಕು ತುಂಬಾ ಓಡಾಡಿದ್ದಾರೆ ತುಂಬಾ ಎಲ್ಪ್ ಮಾಡಿದ್ದಾರೆ ಗಳು ಫ್ರೀ ಆಗಿ ಬಿಟ್ಟಿದ್ದಾರೆ ಆದ್ರಿಂದ ನಾವು ಇವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಚೆನ್ನಾಗಿ ನಾವು ಗೆಲ್ತೇಬೇಕು ಅನ್ನೋ ಭಾವನೆ ಇದೆ ನಮ್ಮಲ್ಲಿ ಈ ಸಲ ಗೆಲ್ಸೇ ಒಂದು ವಿಶೇಷವಾದ ದಿನ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಅರಮನೆ ಶಂಕರ್ರವರು ನಲವತ್ತೈದು ವಸಂತ ಪೂರೈಸಿ ನಲವತ್ತಾರನೇ ವಸಂತಕ್ಕೆ ಕಾಲಿಡ್ತಿರುವ ಈ ಸಂದರ್ಭದಲ್ಲಿ ಅವರಿಗೆ ಜನ್ಮದಿನದ ಶುಭವನ್ನ ಕೋರುತ್ತರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಇಡೀ ಬಸವನಗುಡಿ ಇರಲಿ ಇಡೀ ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಚಲನ ಮೂಡಿಸಿ ಯಾರೋ ಒಂದು ಒಳ್ಳೆ ವ್ಯಕ್ತಿ ವಕೀಲ ಸಂಘ ಚುನಾವಣೆ ಸ್ಪರ್ಧಿಸಿ ಬಹಳ ಪೈಪೋಟಿ ಕೊಡ್ತಿದ್ದಾರೆ ಅಂತ ಒಂದು ಕಾರ್ಗಿರ್ಚಿನಂತೆ ಒಂದು ಸುದ್ದಿ ಹರಿದಂತ ಸಂದರ್ಭದಲ್ಲಿ ಅವರ ಒಳ್ಳೆತನವನ್ನ ಅವರ ನಾಯಕತ್ವದ ಗುಣವನ್ನ ನಮ್ಮ ಪಕ್ಷ ಗುರುತಿಸಿ ಅವರನ್ನ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಸಹ ಮಾಡಿದ್ರು ಕೇವಲ ನಾಲ್ಕು ತಿಂಗಳಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮತಗಳನ್ನ ಪಡೆದು ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಅರಮನೆ ಶಂಕರ್ರವರು ಅವರು ಪರಾಜಿತಗೊಂಡಿದ್ರು ಸಹ ಚುನಾವಣಾ ರಾಜಕಾರಣದ ಪರಾಜಿತಗೊಂಡಿರ್ಬೋದು ಆದ್ರೆ ಜನಗಳ ಮನಸ್ಸನ್ನು ಗೆದ್ದಿರತಕ್ಕಂತಹ ಅರಮನೆ ಶಂಕರವರು ಖಂಡಿತವಾಗ್ಲು ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನ ಮಾಡುವ ಮೂಲಕ ಜನಗಳ ಮನಸ್ಸನ್ನು ಗೆದ್ದು ಹೃದಯವನ್ನು ಗೆದ್ದಿ ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ನಾಯಕತ್ವವನ್ನು ವಹಿಸಿ ಅವರು ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ಯಾಕೆ ಅವರು ಒಳ್ಳೆಯ ಜನನಾಯಕರನ್ನಾಗಿ ನಾವು ಆಯ್ಕೆ ಮಾಡಬಾರ್ದು ಅಂತ ಪ್ರಶ್ನೆ ಬಂದದ್ದು ಸಂದರ್ಭದಲ್ಲಿ ಅವರಿಗೆ ಸಂಪೂರ್ಣ ಅರ್ಹತೆ ಇರೋದು ಇಲ್ಲಿ ಇವತ್ತು ಸೇರತಕ್ಕಂತ ಜನಗಳಿಂದ ಗೊತ್ತಾಗ್ತದೆ ಇವತ್ತು ಅವ್ರಿಗೆ ಮತ್ತೊಮ್ಮೆ ನಾವು ಜನ್ಮದಿನದ ಶುಭಾಶಯಗಳನ್ನು ಹಾರಿಸುತ್ತಾ ಅವ್ರಿಗೆ ಶುಭ ಆಗ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ನನ್ನ ಹೆಸರು ಪ್ರಸಾದ್ ಪಿ ವಿ ಎಸ್ ಜೆ ಡಿ ಎಸ್ ಪಕ್ಷದ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿ ನನ್ನ ಪಾಲಿನ ಇದಕ್ಕೆ ಇಷ್ಟು ಪ್ರೀತಿ ಇದನ್ನೆಲ್ಲ ಪಡೆಯೋದಕ್ಕೆ ನಾನು ನಿಜವಾಗಲೂ ಅದೃಷ್ಟವಂತ ಹಾಗೆ ಬಸನಗುಡಿ ಕ್ಷೇತ್ರದಲ್ಲಿ ಮೊದಲಿಗೆ ನಾನು ಬಾಗೇಗೌಡರು ಹಾಗೂ ಕುಮಾರಣ್ಣಿಗೆ ಇದನ್ನ ಸಲ್ಲಿಸ್ತೀನಿ ಯಾಕಂದ್ರೆ ಅವ್ರ ಇಲ್ಲ ಅಂದ್ರೆ ನನ್ಗೆ ಈ ಸ್ಥಾನ ಸಿಗ್ತಿರ್ಲಿಲ್ಲ ಎಲೆಕ್ಷನ್ ಅಲ್ಲಿ ಫಲಿತಾಂಶ ಏನೇ ಆಗಿರ್ಬಹುದು ಬಟ್ ಈ ಪ್ರೀತಿ ವಿಶ್ವಾಸ ಬಸಂಗುಡಿ ಕ್ಷೇತ್ರದ ನಾಯಕರುಗಳು ತೋರಿಸ್ತಾ ಇರೋ ನನ್ಗೆ ಈ ಸಪೋರ್ಟ್ ಮುಂದಿನ ದಿನಗಳಲ್ಲಿ ಇದೆಲ್ಲ ಒಳ್ಳೇದಾಗುತ್ತೆ ಖಂಡಿತವಾಗ್ಲು ಈ ಋಣ ನಾನು ತೀರಿಸ್ತೀನಿ ಬಸಂಗುಡಿ ಕ್ಷೇತ್ರ ಜನತೆಗೆ ಯಾವ್ದಾರ ಒಂದು ರೂಪದಲ್ಲಿ ಅವ್ರ ಸೇವೆ ಮಾಡಿ ತೀರಿಸ್ತೀನಿ ಖಂಡಿತವಾಗ್ಲು ತುಂಬಾ ಖುಷಿ ಕೊಡುವಂತ ದಿನ ನನ್ನ ಎಲ್ಲ ಯಾರ್ ಶುಭ ಕೋರಿದ್ರೆ ಅವರೆಲ್ಲರಿಗೂ ನನ್ನ ಸಾಂಗ ನಮಸ್ಕಾರ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಜೊತೆಗೆ ಜೆಡಿಎಸ್ ಮುನ್ನಾಗಿ ಯಾವ ರೀತಿ ಚುನಾವಣೆ ಈಗ ಮೊದಲು ಬೇರೆ ಬೇರೆ ರೀತಿಯಾಗಿ ಪಾರ್ಟಿಗಳೆಲ್ಲ ಬೇರೆ ಇತ್ತು ಈಗ ನಮ್ಮ ನಾಯಕರುಗಳು ಹಾಗೂ ಕ್ಷೇತ್ರದ ನಾಯಕರುಗಳು ಯಾವ ರೀತಿ ಗಳು ತಗೊಳ್ತಾರೆ ಅದ್ರ ಮೇಲ್ಗಡೆ ಮುಂದಿನ ನಿರ್ಧಾರ ನಿರ್ಧಾರಗಳಾಗುತ್ತೆ ಈ ಎರಡು ಪಕ್ಷ ಜಂಟಿಯಾಗಿರೋದ್ರಿಂದ ಪಕ್ಷದ ಪಕ್ಷನ ಸ್ಟ್ರಾಂಗ್ ಆಗಿದೆ ಯಾವ್ದಾರ ಎರಡು ಎಲ್ಲ ಕ್ಷೇತ್ರದಲ್ಲಿ ಎಷ್ಟು ಗಳಿದೆ ಎಲ್ಲವೂ ಸಹ ನಮ್ಮ ಜಾಯಿಂಟ್ ಆಗಿ ಮಾತಾಡ್ತಾ ನಮ್ಮ ಶಂಕರನ ಎಷ್ಟು ಮತ್ಸದಿ ರಾಜಕಾರಣಿ ಅಂದ್ರೆ ಅದು ಮಾತೇ ಬೇರೆ ಇಲ್ಲಿ ಬಸನಗುಡಿಲಿ ಬರೀ ಬಿಜೆಪಿ ಪರವಾಗಿ ಓಟ್ ಆಗಿರೋದ್ರಿಂದ ಅವ್ರಿಗೆ ಓಟ್ ಕಡಿಮೆ ಬಿದ್ದಿದೆ ಈ ಕರ್ನಾಟಕದಲ್ಲಿ ಮುಂದೆ ನಮ್ಮ ಅಪ್ಪಾಜಿ ದೇವೇಗೌಡರು ಮತ್ತು ಕುಮಾರಣ್ಣ ಇವರಿಗೆ ಹತ್ತು ಎಂಎಲ್ ಎ ಕ್ಷೇತ್ರದ ತುರ್ತು ಇನ್ಚಾರ್ಜ್ ಕೊಡ್ತಾರೆ குமார மேவகர ஆகிற அந்த தாக்கத்து அந்த ஹயந்திர சீனே இது அவ்வள இது ஆகியே முன்ன இவரு நம்ம கர்நாடக ஜே டி எஸ் பட்ச ஆஸ்தி நம்ம நம்மெல்லாம் ஒன்று தட ஆஸ்தி அந்த நான் சந்தர் ஆஹ் ஆசை படுத்துனேன் இவ்வளவு நூறு வச்ச ஆயு ஆரோக்கிய ஐஸ்வர்யா குடும்பத்த எல்லாம் கொட்டு இவ்வளோ கொண்டு சதா காப்பாடலி அந்த நான் பகவந்தர கை முடி கேள்க்கொடுத்தீனே ஜை இன் ஜெ கர்நாடக ஜை